akki dose ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಡು ಬರೋಣ. ಇದು ಕುಚ್ಚಲಕ್ಕಿ ತಗೊಂಡಿದ್ದೇನೆ ಅರ್ಧ ಲೋಟೆ. ಅದರಲ್ಲಿ ಅನ್ನ ಮಾಡ್ಕೊಳ್ಬೇಕು ಹೀಗೆ. ಇದರಲ್ಲಿ ಎಂಟು ಸೌಟು ಅನ್ನ ಇದೆ, ಚೆನ್ನಾಗಿ ಬೆಂದಿದೆ ಇದು ಅನ್ನ. ಇದು ಸೊಸೈಟಿ ಅಕ್ಕಿ, ಅರ್ಧ ಕೆ ಜಿ ಅಕ್ಕಿ ತಗೊಂಡಿದ್ದೇನೆ. ಅರ್ಧ ಕೆ ಜಿ ಅಕ್ಕಿನ ನಾಲ್ಕು ಗಂಟೆ ಹೊತ್ತು ನೆನೆಸ್ಕೊಂಡಿದ್ದೇನೆ. ಒಂದು ಚಮಚ ಮೆತ್ತೆ ತಗೊಂಡಿದ್ದೇನೆ. ಇದನ್ನು ಎಂಟು ಗಂಟೆ ಹೊತ್ತು ನೆನೆಸಿ ಇಟ್ಕೊಂಡಿದ್ದೇನೆ. ಇವಾಗ ಅರ್ಧ ಅಕ್ಕಿನ ಮಿಕ್ಸಿ ಹಾಕಿ ರುಬ್ಕೊಳ್ಬೇಕು. ಅರ್ಧ ಅಕ್ಕಿ ಅರ್ಧ ಅನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಈಗ ಸ್ವಲ್ಪ ಅನ್ನ ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಮೆತ್ತೆ ಹಾಕ್ತಿದ್ದೇನೆ. ಮೆತ್ತೆ ನೀರು ಸಹಿತ ಹಾಕ್ತಿದ್ದೇನೆ, ನೆನೆಸಿದ ನೀರಿದು. ಈಗ ಅರ್ಧ ಲೋಟೆ ನೀರು ಹಾಕ್ಕೊಂಡಿದ್ದೇನೆ, ಬೇಕಾದರೆ ಮತ್ತೆ ಹಾಕ್ಕೊಳ್ಳುವ. ಈಗ ರುಬ್ಬಿ ಹಾಕ್ಕೊಳ್ತಿದ್ದೇನೆ, ನುಣ್ಣಗೆ ರುಬ್ಬಿದ್ದೇನೆ. ನೀರು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಇಷ್ಟು ದಪ್ಪ ಇರಬೇಕಿದು. ಇವಾಗ ಮತ್ತೊಂದು ಸಲ ರುಬ್ಕೊಳ್ಬೇಕು. ಈಗ ಉಳಿದ ಅಕ್ಕಿನ ಮತ್ತೊಂದು ಸಲ ರುಬ್ಕೊಳ್ತೇನೆ ಇದೀಗ. ಈಗ ಪೂರ ಹಾಕ್ಕೊಂಡು ರುಬ್ಕೊಳ್ಳುವ. ನಿಮ್ಮಲ್ಲಿ ದೊಡ್ಡ ಜಾರಿ ಇದ್ದರೆ ದೊಡ್ಡ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳಿ ಎಲ್ಲ ಅಕ್ಕಿ, ಆದರೆ ನುಣ್ಣಗೆ ಹಾಕಬೇಕು. ಈಗ ಸ್ವಲ್ಪ ಅನ್ನ ಹಾಕ್ಕೊಳ್ಳಿ. ಅನ್ನ ಮತ್ತೆ ಎಲ್ಲ ಅಕ್ಕಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಇವಾಗ ಒಂದು ಅರ್ಧ ಲೋಟ ನೀರು ಹಾಕ್ಕೊತೇನೆ, ಬೇಕಾದರೆ ಮತ್ತೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇವಾಗ ಮತ್ತೊಂದು ಸಲ ರುಬ್ಬಿದ್ದನ್ನು ಹಾಕ್ತಿದ್ದೇನೆ ಇದಕ್ಕೆ. ಇವಾಗ ಒಂದು ಅರ್ಧ ಚಮಚ ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಹದಿನೈದರಿಂದ ಇಪ್ಪತ್ತು ದೋಸೆ ಆಗುತ್ತೆ. ಇವಾಗ ಚೆನ್ನಾಗಿ ಕೈ ಹಿಡಿದೇನೆ. ಈಗ ಮುಚ್ಚಿಡ್ತೇನೆ. ಎಂಟು ಗಂಟೆ ಹೊತ್ತು ಹೀಗೆ ಇಡಬೇಕು. ಇವಾಗ ಹಿಟ್ಟು ರುಬ್ಬಿಟ್ಟು ಎಂಟು ಗಂಟೆ ಹೊತ್ತಾಗಿದೆ. ಇವಾಗ ದೋಸೆ ಮಾಡೋಣ. ಹಿಟ್ಟು ಇಷ್ಟು ದಪ್ಪ ಇರಬೇಕು. ಇದು ಇವಾಗ ಮುಚ್ಚಿಡುವ. ಐದು ನಿಮಿಷ ಆಗಿದೆ, ಮುಚ್ಚಳ ತೆಗಿತೇನೆ. ಈಗ ಉಲ್ಟ ಹಾಕ್ಬೇಕಿದು. ಮೀಡಿಯಂ ಉರಿಯಲ್ಲಿ ಬೇಯಿಸಿ. ದೋಸೆ ಕಾದಿದೆ, ತೆಗಿತೇನೆ ಈಗ. akki dose ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.